ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಹಾಗೆಯೇ ನೀವು ಅಂದುಕೊಂಡಂತಹ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನೀವು ಇಷ್ಟಪಟ್ಟಂತಹ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ, ಆ ಪ್ರೀತಿ ಶಾಶ್ವತವಾಗಿರಲಿ. ಹಾಗೆಯೇ ನಿಮ್ಮ ಪ್ರೀತಿಯ ಜೀವನದಲ್ಲಿ ಇರುವಂತಹ ಎಲ್ಲ ಸಮಸ್ಯೆಗಳು ದೂರ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇವತ್ತು ನಾನು ನಿಮಗೆ ಒಂದು ದೈವಿಕ ಸಂಕೇತವನ್ನು ಅಂದರೆ ನಿಮ್ಮ ಎಲ್ಲರ ಪರವಾಗಿ ಜಪ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾನೆ ಇದ್ದೇನೆ. ಸೊ ಇದನ್ನು ನೀವು ಡೈಲಿ ಕೇಳೋದ್ರಿಂದ ಒಂದು ವಿದಿನ್ 24 ಅವರ್ಸ್ ಇರ್ಬೋದು, ವಿದಿನ್ 11 ಅವರ್ಸ್ ಇರ್ಬೋದು, 9 ಅವರ್ಸ್ ಇರ್ಬೋದು, 3 ಅವರ್ಸ್ ಇರ್ಬೋದು. ಸೊ ನಿಮಗೆ ರಿಸಲ್ಟ್ ಅನ್ನೋದು ಬರುತ್ತೆ. ಸ್ವಲ್ಪ ಅಡೆತಡೆಗಳಿರುವಾಗ ಲೇಟ್ ಆಗುತ್ತೆ, ಬಟ್ 100% ನಿಮಗೆ ಅಂದರೆ ಕೆಲವ್ರನ್ನು ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮ್ಮ ನಂಬರ್ ಬ್ಲಾಕ್ ಮಾಡಿರ್ಬೋದು, ಅಥವಾ ನಿಮ್ಮ ಜೊತೆ ಮಾತನಾಡದೇ ಇರ್ಬೋದು, ನಿಮಗೆ ಮದುವೆಗೆ ಕಮಿಟ್ಮೆಂಟ್ ಕೊಡದೇ ಇರ್ಬೋದು, ಪ್ರೇಮಿಗಳ ನಡುವೆ ಸಮಸ್ಯೆ ಆಗಿರ್ಬೋದು, ಜಗಳ ಆಗಿರ್ಬೋದು, ಅಥವಾ ಅವರಿಗೆ ನಿಮ್ಮನ್ನು ನೋಡಿದರೆ ಆಗಲ್ಲ, ಮದುವೆ ಆದವರ ಮಿಡ್ಲಲ್ಲಿ ಕೂಡ ಗಂಡನಿಗೆ ಹೆಂಡತಿಯನ್ನು ನೋಡಿದರೆ ಆಗಲ್ಲ, ಹೆಂಡತಿಗೆ ಗಂಡನನ್ನು ನೋಡಿದರೆ ಆಗಲ್ಲ, ಮನೆ ಬಿಟ್ಟು ಹೋಗಿರಬಹುದು, ಅಥವಾ ನಿಮಗೆ ಕೊಡಬೇಕಾದಂತಹ ಪ್ರೀತಿ ಕೊಡಲ್ಲ, ನಿಮಗೆ ಕೊಡಬೇಕಾದಂತಹ ವ್ಯಾಲ್ಯೂ ಕೊಡಲ್ಲ, ಪ್ರೇಮಿಗಳ ಮಧ್ಯೆ ಏನು ಮನಸ್ತಾಪ ಬಂದಿರ್ಬೋದು, ಜಗಳ ಆಗಿರ್ಬೋದು, ಥರ್ಡ್ ಪಾರ್ಟಿ ಸಿಚುವೇಶನ್ ಇರ್ಬೋದು, ಏನೇ ಒಂದು ಸಮಸ್ಯೆ ಆಗಿದ್ರು ನೀವು ಇಷ್ಟಪಡುವಂತಹ ವ್ಯಕ್ತಿ ನಿಮಗೆ ಬೇಕು ಅಂದಾಗ ನೀವು ಇದನ್ನು ಕೇಳಿ ಖಂಡಿತವಾಗಿ ನಿಮ್ಮ ಪ್ರೀತಿ ಸಿಗುತ್ತೆ. ನಿಮ್ಮ ಎಲ್ಲರ ಪರವಾಗಿ ಪ್ರಾರ್ಥನೆ ಮಾಡಿಬಿಟ್ಟು ನಾನು ವಿಡಿಯೋ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ನಾನು ಪ್ರೀತಿಯಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ಈ ಒಂದು ಬ್ರಾಸ್ಲೈಟನ್ನು ಧರಿಸಿ ಅಂತ ಹೇಳಿದ್ದೆ. ಅದು ರೋಸ್ ಕ್ರಾಸ್ ಬ್ರಾಸ್ಲೈಟ್. ಸೊ ನಮ್ಮ ತಂಗಿಯವರೊಂದು ಮೆಸೇಜ್ ಅಂದರೆ ಕಮೆಂಟ್ ಹಾಕಿದ್ದಾರೆ ನೋಡಿ, ಅವ್ರಿಗೆ ಯಾವ ಥರ ರಿಸಲ್ಟ್ ಬಂತಂತ ಹಾಕಿದ 3 ದಿವಸಕ್ಕೆ. ತುಂಬ thanks ma'am, bracelet ಹಾಕಿದ ಮೇಲೆ ನನ್ನ ಪ್ರೀತಿ ವಾಪಸ್ ಬರ್ತಿದೆ, ನಮ್ಮ ಹುಡುಗ ನನ್ನ ಜೊತೆ ಮಾತನಾಡ್ತಾ ಇದ್ದಾರೆ, 3 ದಿವಸ ಆಯಿತು ಮ್ಯಾಮ್ ಹಾಕಿ, ಅಷ್ಟೊಂದು ಪವರ್ಫುಲ್ ಇದೆ, thank you so much ma'am ಅಂತ ಹೇಳಿದ್ದಾರೆ. ಸೊ ಕೊರಗಜ್ಜ ಕೂಡ ಅಂದರೆ ನಮ್ಮ ಆರಾಧ್ಯ ದೈವ ಕೊರಗಜ್ಜನಿಗೆ ಕೂಡ thanks ಅಂತ ಹೇಳಿದ್ದಾರೆ. ಸೊ thank you ತಂಗಿಯವರೇ, ನೀವು ನಮ್ಮ ಜೊತೆ ಶೇರ್ ಮಾಡಿದ್ದಕ್ಕೆ. ನೋಡಿ, ನಾನು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಬಗ್ಗೆ ಹೇಳಿದ್ದೇನೆ. ಸೊ ಖಂಡಿತವಾಗಿ ಈ ಒಂದು ಬ್ರಾಸ್ಲೈಟ್ ನೋಡಿ ಯಾರೆಲ್ಲ ಪ್ರೇಮಿಗಳಿದ್ದೀರಾ, ಯಾರ ಜೀವನದಲ್ಲಿ ಸಮಸ್ಯೆ ಉಂಟು, ಮದುವೆ ಆದವರ ಮಿಡ್ಲಲ್ಲಿ ಯಾರ ನಡುವಲ್ಲಿ ಪ್ರೀತಿ ಕಡಿಮೆ ಆಗ್ತಾ ಉಂಟು, ಗಂಡ ಹೇಳಿದ ಮಾತು ಕೇಳಲ್ಲ, ಅಥವಾ ನಿಮ್ಮ ಹುಡುಗಿ ಕೇಳಲ್ಲ ನೀವು ಹೇಳಿದ ಮಾತು, ಅಥವಾ ಹುಡುಗ ಕೇಳಲ್ಲ, ನಿಮ್ಮ ಜೀವನದಲ್ಲಿ ಏನೇ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ರೂ ಅದು ಕೂಡ ಸಾಲ್ವ್ ಆಗುತ್ತೆ. ನೀವು ತಂತ್ರವನ್ನು ಮಾಡ್ತೀರಾ. ಇವಾಗ ನಾನು ದೈವಿಕ ಸಂಖ್ಯೆಯನ್ನು ಜಪ ಮಾಡಿ ಹಾಕ್ತಾ ಇದ್ದೀನಿ. ಸೊ ಇದನ್ನು ಕೇಳಿಸ್ಕೊಳ್ತೀರಾ, ಬಟ್ ನೀವು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಹಾಕಿದರೆ ತುಂಬ ಒಳ್ಳೆಯದು. ಇದನ್ನು ನೀವು ನಿಮ್ಮ ಪ್ರೇಮಿಗೆ, ನಿಮ್ಮ ಹುಡುಗನಿಗೆ ಇರ್ಬೋದು, ಹುಡುಗಿಗೆ ಇರ್ಬೋದು, ಫ್ರೆಂಡಿಗೆ ಇರ್ಬೋದು, ಸೊ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ರಿಲೇಷನ್ಶಿಪ್ ಇರ್ಬೋದು, ಸೊ ಅವರಿಗೆ ನೀವು ಇದನ್ನು ಗಿಫ್ಟಾಗಿ ಕೂಡ ನೀಡ್ಬೋದು. ಇದು ತುಂಬ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಅಂದರೆ ನಿಮ್ಮ ಪ್ರೀತಿ ಈಗ ನೀವು ಅವರನ್ನು ನೆನಪು ಮಾಡ್ತಾ ಇರ್ತೀರಾ, ಈ ಸಂದೇಶ ಅವರಿಗೆ ಹೋಗಿ ತಲುಪುತ್ತೆ. ತುಂಬ ಅಂದರೆ ಒಂದು ರೀತಿ ಕ್ರಿಸ್ಟಲ್ ಅನ್ನೋ ಇದಕ್ಕೆ ತುಂಬ ಶಕ್ತಿ ಉಂಟು. ನೆಕ್ಸ್ಟ್ ಕಮಿಂಗ್ ಡೇಸಲ್ಲಿ ನಾನು ನಿಮಗೇನೆ ಗೊತ್ತಾಗುತ್ತೆ ಇದರ ಬಗ್ಗೆ. ಅಂದರೆ ನೀವು ಹಾಕಿ ನೋಡಿ ನೋಡಿ, ಇವರಿಗೆ 3 ದಿವಸಕ್ಕೇ ರಿಸಲ್ಟ್ ಬಂದಿದೆ ಈ ಕ್ರಿಸ್ಟಲ್ ಹಾಗೆ ನೋಡಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇದ್ರೂ ದೂರ ಆಗುತ್ತೆ. ಹಾಗೆಯೇ ಈ ಕ್ರಿಸ್ಟಲನ್ನು ಚಾರ್ಜ್ ಮಾಡಬೇಕಂದ್ರೆ ಕೆಲವೊಂದು ಸಲ ನೆಗೆಟಿವ್ ಎನರ್ಜಿ ಅನ್ನೋದು ಬರುತ್ತೆ. ಸೊ ಕೆಲವೊಂದು ಸಲ ಥರ್ಡ್ ಪಾರ್ಟಿಯಿಂದ ಇರ್ಬೋದು, ಅಥವಾ ನಿಮ್ಮ ಪ್ರೀತಿಯಲ್ಲಿ ಏನೇ ಒಂದು ಯಾರಾದರೂ ನೀವು ದೂರ ಆಗಬೇಕು ಅಂತ ಮಾಟ ಮಾಡಿರ್ಬೋದು, ವಶೀಕರಣ ಮಾಡಿರ್ಬೋದು. ಸೊ ಕೆಲವೊಂದು ತಂತ್ರಗಳನ್ನು ಮಾಡಿರ್ಬೋದು ದೂರ ಆಗಬೇಕು ಅಂತ, ಅದು ಕೂಡ ದೂರ ಆಗುತ್ತೆ. ಬಟ್ ಇದು ನೈಟ್ ನೀವು ಮಲಗುವಾಗ ಇದನ್ನು ಈ ಒಂದು ಸೆಲೆನೈಟ್ ಪ್ಲೇಟ್ ಅಂತ ಉಂಟು ನೋಡಿ. ನಾನು ಪ್ರಾಡಕ್ಟನ್ನು ಈ ರೋಸ್ ಕ್ರಾಸ್ ಬ್ರಾಸ್ಲೈಟನ್ನು ಮತ್ತು ಈ ಸೆಲೆನೈಟ್ ಪ್ಲೇಟನ್ನು ನಾನು ಟ್ಯಾಗ್ ಮಾಡಿರ್ತೇನೆ. ಪ್ರಾಡಕ್ಟನ್ನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಉಂಟು ನೋಡಿ, ಅಲ್ಲಿಂದ ನೀವು ಪರ್ಚೇಸ್ ಮಾಡಿ. ಇದು ಪೇಡ್ ಪ್ರಮೋಷನ್ ಅಲ್ಲ, ಅಂದರೆ ಇದು ತುಂಬ ವರ್ಕ್ ಆಗುತ್ತೆ. ಅಂದರೆ ನೀವೇ ಯಾರಿಗೆ ನಿಮ್ಮ ಪ್ರೀತಿ ಎಲ್ಲರಿಗೂ ಸಿಗಲಿ, ನಿಮ್ಮವ್ರು ನಿಮಗೆ call ಮಾಡಲಿ, ನೀವು ಹೊಸ ವರ್ಷವನ್ನು ತುಂಬ ಖುಷಿಯಾಗಿ ಅವ್ರ ಜೊತೆ ಕಳೆಯುವಂತಾಗಲಿ ಅನ್ನೋದೇ ನಂದು ಆಸೆ. ಹಾಗೆಯೇ ವ್ಯಾಲೆಂಟೈನ್ಸ್ ಡೇಯನ್ನು ಕೂಡ ಖುಷಿಯಾಗಿ ಕಳೆಯಿರಿ. ನಿಮ್ಮ ಪ್ರೀತಿಯಲ್ಲಿರುವಂಥ ಏನೇ ಒಂದು ಸಮಸ್ಯೆ ಇದ್ರೂ ಅದು ದೂರ ಆಗಲಿ ಆದಷ್ಟು ಬೇಗ ಅನ್ನೋದು ನಂದು ಆಸೆ. ಸೊ ಪ್ರಾಡಕ್ಟ್ ಯಾರಾದರೂ ಬೇಕಿದ್ದರೆ ನೋಡಿ, ತಗೊಳ್ಳಿ, ಪರ್ಚೇಸ್ ಮಾಡಿ. ನಾನು ಸರ್ಟಿಫೈಡ್ ಆಗಿರುವಂತಹ ರೇಟಿಂಗ್ಸ್ ನೋಡಿಬಿಟ್ಟೆ ಪ್ರಾಡಕ್ಟನ್ನು ಲಿಂಕ್ ಮಾಡಿರ್ತೇನೆ, ಇಲ್ಲಿ ಟ್ಯಾಗ್ ಮಾಡಿದ್ದೇನೆ ನೋಡಿ, ಕೆಳಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಟ್ಯಾಗ್ ಮಾಡಿರ್ತೇನೆ, ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಇದರಿಂದ ನನಗೆ ಕೂಡ ಖುಷಿಯಾಗುತ್ತೆ. ನೋಡಿ, ಈ ದೈವಿಕ ಸಂಕೇತವನ್ನು ನೋಡಿ, ಎಸ್ಪೆಷಲ್ ಆಗಿದ್ದು ಪ್ರೀತಿಗೋಸ್ಕರ. ನಿಮ್ಮ ಪ್ರೀತಿಯ ಜೀವನದಲ್ಲಿ ಏನು ಸಮಸ್ಯೆ ಉಂಟು ಅವರನ್ನು ನಿಮ್ಮ ಕಡೆ ಸೆಳೆಬೇಕು. ಅವ್ರು ನಿಮ್ಮ ನಂಬರ್ ಬ್ಲಾಕ್ ಮಾಡಿದ್ದಾರಾ, ಅನ್ಬ್ಲಾಕ್ ಮಾಡಬೇಕಾ, ಅವರಿಗೆ ನಿಮ್ಮನ್ನು ನೋಡಿದರೆ ಆಗಲ್ವಾ, ಮದುವೆ ಕಮಿಟ್ಮೆಂಟ್ ಕೊಡಲ್ವಾ, ನೀವು ಹೇಳಿರೋ ಮಾತು ಕೇಳಲ್ಲ, ನಿಮ್ಮನ್ನು ನೋಡ್ಲಿಕ್ಕೆ ಇಷ್ಟಪಡ್ತಾ ಇಲ್ವಾ, ಗಂಡನಿಗೆ ನಿಮ್ಮ ಮುಖ ನೋಡಿದರೆ ಆಗಲ್ವಾ, ಹೆಂಡತಿ ನಿಮ್ಮ ಮಾತು ಕೇಳಲ್ವಾ. ಸೊ ಖಂಡಿತವಾಗಿ ಇದು ಅಟ್ರಾಕ್ಷನ್ ಆಗುತ್ತೆ. ನೋಡಿ, ರೋಸ್ ಕ್ರಾಸ್ ಅಂಡ್ ಬ್ರಾಸ್ಲೈಟ್ ಹಾಕೊಳ್ಳಿ. ಸೊ ಸಾಧ್ಯವಾದರೆ ತಗೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ನಿಮ್ಮ ಎಲ್ಲರ ಪರವಾಗಿ ಜಪ ಮಾಡಿಬಿಟ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದು ನೋಡಿ, ನೀವು ಹೆಣ್ಮಕ್ಳು ಇರ್ಬೋದು, ಗಂಡು ಮಕ್ಳು ಇರ್ಬೋದು. ಸೊ ಕೆಂಪು ಕಲರ್ ಡ್ರೆಸ್ ಹಾಕ್ಕೊಳ್ಬೇಕಾಗುತ್ತೆ. ಅಂದರೆ ಇಲ್ಲಿ ಈ ಒಂದು ದೈವಿಕ ಸಂಕೇತವನ್ನು ಕೇಳುವಾಗ ಇದನ್ನು ಮಲಗಕ್ಕಿಂತ ಮುಂಚೆ ಕೇಳಬೇಕಾಗುತ್ತೆ. ಸೊ ರೆಡ್ ಕಲರದ್ದು ಸಲ್ವಾರ್ ಇರ್ಬೋದು ನಮ್ಮ ಹೆಣ್ಮಕ್ಳು, ಅಥವಾ ಟೀ ಶರ್ಟ್ ಕೂಡ ಆಗಿರ್ಬೋದು. ಹಾಗೆಯೇ ಗಂಡು ಮಕ್ಕಳು ಕೂಡ ರೆಡ್ ಕಲರದ್ದು ಶರ್ಟ್ ಇರ್ಬೋದು, ಟೀ ಶರ್ಟ್ ಇರ್ಬೋದು. ಸೊ ಹಾಕ್ಕೊಳ್ಬೇಕಾಗುತ್ತೆ. ಅಂದರೆ ಬೇಗ ಎನರ್ಜಿ ನೋಡಿ ನಿಮ್ಮಿಂದ ಅವರಿಗೆ ಪಾಸ್ ಆಗಬೇಕಾಗುತ್ತೆ. ಸೊ ಹಾಗಾಗಿ ಇದು ತುಂಬ ವೆರಿ ಸೂನ್ ವರ್ಕ್ ಆಗುತ್ತೆ, ರೆಡ್ ಕಲರ್ ಕೆಂಪು ಬಣ್ಣದ್ದು ಡ್ರೆಸ್. ಸೊ ಖಂಡಿತವಾಗಿಯೂ ಇದರಿಂದ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ವೆರಿ ಸೂನ್ ಪಾಸ್ ಆಗುತ್ತೆ. ವಿದಿನ್ ಫ್ಯೂ ಮಿನಿಟ್ಸಲ್ಲಿ ಕೂಡ ಅವ್ರು ನಿಮಗೆ call ಮಾಡ್ಬೋದು, ನಿಮ್ಮ ಜೊತೆ ಮಾತನಾಡ್ಬೋದು, ಸೊ unblock ಮಾಡ್ಬೋದು. ಸೊ ಚಮತ್ಕಾರ ಥರ ಇದು ವರ್ಕ್ ಆಗುತ್ತೆ. ನಿಮಗೆ ರಿಸಲ್ಟ್ ಬಂದ ನಂತರ ನೀವು thank you god ಅಂತ ಹೇಳಿ ನಿಮ್ಮ ಅನುಭವವನ್ನು ಎರಡು ಮಾತಿನಲ್ಲಿ ಹೇಳಿ. ಇಲ್ಲಿ ನೀವು ನಿಮ್ಮ ಇಷ್ಟ ದೈವ ದೇವರು ಯಾರಿದ್ದಾರೆ ಅವರನ್ನು ನೆನೆಸ್ಬಿಟ್ಟು ಫಸ್ಟ್ ಪ್ರಾರ್ಥನೆ ಮಾಡಬೇಕಾಗುತ್ತೆ ನೀವು. ಆನಂತರ ಇದನ್ನು ಗೆಲ್ಲಿಸ್ಕೊಳ್ಳಿ. ನಿಮ್ಮ ಹುಡುಗ ಹುಡುಗಿ ಯಾರಿದ್ದಾರೆ ನಿಮ್ಮವರು ಅವರನ್ನು ನೆನಪು ಮಾಡ್ಕೊಳ್ಳಿ. ಅವ್ರ ಜೊತೆ ಕಳೆದಂಥ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ.
ಆನಂತರ ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥನೆಯನ್ನು ಮಾಡಿ. ನಾನು ಮಾಡುವಾಗ ನನ್ನ ಆರಾಧ್ಯ ದೇವ ಕೊರಗಜ್ಜ ಹಾಗೂ ಮಹಾದೇವ ಹಾಗೆಯೇ ಮಹಾವಿಷ್ಣುವನ್ನು ನೆನೆಸ್ಬಿಟ್ಟು ಮಾಡ್ತೀನಿ. ಸೊ ಆನಂತರ ನಿಮಗೆ ರಿಸಲ್ಟ್ ಬಂದ ನಂತರ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಸೊ ಇಲ್ಲಿ ಒಂದು ಧನ್ಯತಾ ಭಾವನವನ್ನು ಸಮರ್ಪಿಸಬೇಕಾಗುತ್ತೆ ನಮಗೆ ಒಳ್ಳೆಯದಾದಾಗ. ಸರ್ವಶಕ್ತನಾದ ಭಗವಂತ ಯೂನಿವರ್ಸ್ ಹೆಸರಿನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿ. ನಿಮ್ಮ ಎಲ್ಲರ ಪರವಾಗಿ ಜಪ ಮಾಡಿಬಿಟ್ಟು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ, ಕೇಳ್ಕೊಳ್ಳಿ. ನೈಟ್ ಟೈಮಲ್ಲಿ ಕೇಳಿ, ತುಂಬ ಒಳ್ಳೆಯದು, ಬೇಗ ರಿಸಲ್ಟ್ ಬರುತ್ತೆ ನಿಮಗೆ. ಮತ್ತು ರೆಡ್ ಕಲರದ್ದೊಂದು ಟೀ ಶರ್ಟ್ ಇಲ್ಲಾಂದರೆ ನಮ್ಮ ಹೆಣ್ಮಕ್ಳು ಸಲ್ವಾರ್ ಇಲ್ಲಾಂದರೆ ಟೀ ಶರ್ಟ್ ಹಾಕ್ಕೊಳ್ಬೋದು, ಡ್ರೆಸ್ ಹಾಕ್ಕೊಳ್ಬೇಕಾಗುತ್ತೆ, ಅದನ್ನೊಂದು ಮಿಸ್ ಮಾಡ್ಕೊಳ್ಬೇಡಿ. ಮತ್ತು ರೋಸ್ ಕ್ರಾಸ್ ಬ್ರಾಸ್ಲೈಟ್ ಒಂದು ಧರಿಸಿ, ತುಂಬ ವೆರಿ ಸೂನ್ ನಿಮಗೆ ರಿಸಲ್ಟ್ ಬರುತ್ತೆ. ನಿಮ್ಮ ಪ್ರೀತಿ ಶಾಶ್ವತವಾಗಿ ನಿಮ್ಮ ಜೊತೆ ಇರುತ್ತೆ. ಪ್ರಾಡಕ್ಟನ್ನು ನಾನಿಲ್ಲಿ ಟ್ಯಾಗ್ ಮಾಡಿರ್ತೇನೆ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ. ಈ ದೈವಿಕ ಸಂಕೇತ ಈ ರೀತಿ ಉಂಟು: 0053111, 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 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1 0 0 5 3 1 1 1.